So both are in live, correct, Prabhakar?
Yes sir, ನೀವು ಶುರು ಮಾಡಿ sir.
Okay. So good evening all, ಎಲ್ರಿಗೂ ಸಂಜೆಯ ಶುಭ ನಮಸ್ಕಾರಗಳು. ನಾನು ಶಿವಾನಂದ ಹಿರೇಮಠ್, divisional marketing manager, Syngenta India Private Limited. ನನ್ನ ಸಹೋದ್ಯೋಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಪ್ರಭಾಕರ್.
ನನ್ನ ಹೆಸರು ಪ್ರಭಾಕರ್ ಧನ್ನಾ, ಫೀಲ್ಡ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕಳೆದ 8 ವರ್ಷಗಳಿಂದ ಸಿಂಜೆಂಟಾದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಇಲ್ಲಿ ವೀಕ್ಷಿಸುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೂ, ಭತ್ತದ ರೈತ ಬಾಂಧವರಿಗೆ ನಿಮ್ಗೆಲ್ಲರಿಗೂ Syngenta India ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಸ್ವಾಗತವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಕೋರ್ತಾ ಇದ್ದೀನಿ. ಸಿಂಜೆಂಟಾ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ನಿಮ್ಗೆಲ್ಲ ಗೊತ್ತಿರುವಂತೆ ಇದೊಂದು ಬಹುರಾಷ್ಟ್ರೀಯ ಕಂಪನಿ. ಪ್ರತಿ ವರ್ಷ ಈ ಔಷಧಿ ವಿಭಾಗಗಳಲ್ಲಿ ಹೊಸ ಹೊಸ ಉತ್ಪನ್ನಗಳನ್ನ ಒಂದು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್, ಹೊಸ ಆವಿಷ್ಕಾರಗಳನ್ನು ತರಕ್ಕೆ ಉಪಯೋಗ ಆಗಿದೆ ಮತ್ತು ಎಲ್ಲ ರೈತ ವರ್ಗದವರಿಗೆ ಒಂದು ಲಾಭವನ್ನ ತಂದು ಕೊಡ್ತಾ ಇದೆ ಪ್ರತಿ ವರ್ಷ. ಸೊ ಸುಮಾರು ದೇಶಗಳಲ್ಲಿ ವ್ಯವಹಾರವನ್ನು ಮಾಡ್ತಿದೆ. ಸುಮಾರು 90 ದೇಶಗಳಿಗಿಂತ ಅಧಿಕ ದೇಶಗಳಲ್ಲಿ ಇದೊಂದು ಸಿಂಜೆಂಟಾ ಕಂಪನಿಯು ವ್ಯವಹಾರವನ್ನು ಮಾಡ್ತಾ ಇದೆ. ಸೊ ಈ ಒಂದು ನಾವೆಲ್ಲ ಸೇರಿರ್ತಕ್ಕಂಥ ಒಂದು ಉದ್ದೇಶ ಭತ್ತದಲ್ಲಿ ಭದ್ರತೆ ಬುನಾದಿ ಇನ್ಸಿಪಿಯೋ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಸೊ ಈ ಒಂದು ಕಾರ್ಯಕ್ರಮವು ಸುಮಾರು 25ರಿಂದ 30 ನಿಮಿಷಗಳ ಕಾಲವನ್ನು ನಾವು ತಗೊಳ್ತೀವಿ. ಸೊ ಈ ಕಾರ್ಯಕ್ರಮವನ್ನ ನಾನು ಮತ್ತು ನನ್ನ ಸಹೋದ್ಯೋಗಿ ಪ್ರಭಾಕರ್ ಅವರ ಇದನ್ನ ನಡೆಸ್ಕೊಡ್ತೀವಿ. ನಿಮ್ಗೆಲ್ಲರಿಗೂ ತಿಳಿದಿರುವಂತೆ ಭತ್ತ ಒಂದು ಅತಿ ಮುಖ್ಯವಾದ ಒಂದು ಬೆಳೆಯಾಗಿದ್ದು ನಮ್ಮ ದೇಶದ ಸಂಸ್ಕೃತಿಯ ಒಂದು ಪ್ರಮುಖ ಬೆಳೆಯಾಗಿದೆ. ಜಗತ್ತಿನ 60% ಜನರು ತಮ್ಮ ಪ್ರಮುಖ ಆಹಾರವಾಗಿ ಈ ಭತ್ತವನ್ನ ಬಳಸ್ತಾ ಇದ್ದಾರೆ. ಸೊ ನಮ್ಮ ಭಾರತ ದೇಶದ ತಗೊಳ್ಳೋದಾದ್ರೆ 84% ಜನರು ಭತ್ತವನ್ನು ಪ್ರಮುಖ ಬೆಳೆಯಾಗಿಸಿಕೊಂಡಿದ್ದಾರೆ. ಕೃಷಿಯ ಪ್ರಮುಖ ಬೆಳೆ ಭತ್ತವಾಗಿದೆ, ನಿಮ್ಗೆಲ್ಲರಿಗೂ ತಿಳಿದಿದೆ. ದೇಶದ 43 ಲಕ್ಷಗಿಂತ ಅಧಿಕ ಪ್ರದೇಶದಲ್ಲಿ ಭತ್ತವನ್ನ ಬೆಳೀತಾ ಇದ್ದಾರೆ. ಕರ್ನಾಟಕದಲ್ಲಿ ಸುಮಾರು 8 ಲಕ್ಷಕ್ಕಿಂತ ಅಧಿಕ ಪ್ರದೇಶ ಭತ್ತದಿಂದ ಕೂಡಿದೆ. ಇದಿಷ್ಟು ನಿಮ್ಗೆ ಭತ್ತದ ಬಗ್ಗೆ ಸಂಪೂರ್ಣವಾದ ಮಾಹಿತಿ. ಈ ಕಾರ್ಯಕ್ರಮವನ್ನ ನಾವು ಸುಮಾರು ನಾನು ಹೇಳ್ದಂಗೆ 25ರಿಂದ 30 ನಿಮಿಷ ನಡೆಸ್ಕೊಡ್ತೀವಿ. ಸೊ ನಿಮಗೆ ಪ್ರಭಾಕರ್ ಅವರು ಈ ಒಂದು ಭತ್ತದಲ್ಲಿ ಭದ್ರತೆ ಬುನಾದಿ ಇನ್ಸಿಪಿಯವನ್ನ ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಪ್ರಭಾಕರ್, over to you.
ಧನ್ಯವಾದಗಳು ಸರ್. ಈಗ ನಾವು ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬರೋಣ. ಭತ್ತದಲ್ಲಿ ನಾವು ಅಪ್ಗ್ರೇಡ್ ಆಗ್ಬೇಕಂತೇಳಿ ಹೇಳ್ತೀವಿ. ಯಾವುದೇ ಒಂದು ಹೊಸ ತಂತ್ರಜ್ಞಾನವನ್ನು ಈಗ ನಮ್ಮ ಕೃಷಿ ರಂಗದಲ್ಲಿ ಬಂದ ಮೇಲೆ ಅದನ್ನು ನಾವು ಅಪ್ಗ್ರೇಡ್ ಆಗಬೇಕು, ಅದನ್ನು ನಾವು ಅಳವಡಿಸ್ಕೋಬೇಕು. ಅದನ್ನು ನಾವು ಯಾಕೆ ಅಪ್ಗ್ರೇಡ್ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಐತೆ, ಅದನ್ನು ನಾವು ನೋಡ್ಕೊಂಡ್ ಬರೋಣ.
ಸೊ ನಾವು ಇಲ್ಲಿ ಹೇಳ್ತಾ ಇದೀವಿ ಏನಂತ ಹೇಳಿದ್ರೆ ಅಪ್ಗ್ರೇಡ್ ಆಗ್ಬೇಕು. ಯಾಕೆ ನಾವು ಅಪ್ಗ್ರೇಡ್ ಆಗ್ಬೇಕಪ್ಪ ಅಂತ ಹೇಳಂದ್ರೆ ಹಳೆ ತಂತ್ರಜ್ಞಾನದಿಂದ ಹೊಸ ತಂತ್ರಜ್ಞಾನ ಕಡೆಗೆ ಹೋಗಕ್ಕೆ ನಾವು ಅಪ್ಗ್ರೇಡ್ ಆಗ್ಬೇಕು. ಆಮೇಲೆ ಬಹುಕೀಟಗಳಿಂದ ನಮಗೆ ಪರಿಹಾರ ದೊರಕಿಸಿಕೊಳ್ಳೋದಕ್ಕೆ ನಾವು ಅಪ್ಗ್ರೇಡ್ ಆಗ್ಬೇಕು. ಆಮೇಲೆ ಸರಾಸರಿ ನಿಯಂತ್ರಣದಿಂದ ದೀರ್ಘಕಾಲದವರೆಗೆ ನಿಯಂತ್ರಣವನ್ನು ಸಾಧಿಸುವ ಸಲುವಾಗಿ ನಾವು ಅಪ್ಗ್ರೇಡ್ ಆಗ್ಬೇಕು. ಆಮೇಲೆ ದುರ್ಬಲ ಅಡಿಪಾಯದಿಂದ ಒಂದು ಬಲಿಷ್ಠ ಅಡಿಪಾಯವನ್ನು ನಾವು ಸಾಧಿಸೋಕೆ ನಾವು ಈ ಭತ್ತದಲ್ಲಿ ನಾವು ಒಳ್ಳೆ ಒಂದು ಅಪ್ಗ್ರೇಡ್ ಆಗುವಂತ ಸಮಯ ಈಗ ಬಂದೈತಿ. ಆಮೇಲೆ ಸರಾಸರಿ ನಿಯಂತ್ರಣ ಕೊಡ್ತಕ್ಕಂತ ಉತ್ಪನ್ನಗಳಿಂದ ನಾವು ದೀರ್ಘಾವಧಿ ನಿಯಂತ್ರಣ ಕೊಡ್ತಕ್ಕಂತ ಉತ್ಪನ್ನಗಳಿಗೆ ನಾವು ಅಪ್ಗ್ರೇಡ್ ಆಗೋದ ಸಮಯ ಬಂದೈತಿ. ಅದ್ರ ಸಲುವಾಗಿ ನಾವು ಏನಂತ ಹೇಳಂದ್ರೆ ಎಲ್ಲಾ ಭತ್ತದ ರೈತರು ಅಪ್ಗ್ರೇಡ್ ಆಗಬೇಕಂತ ಹೇಳಿ ಇಲ್ಲಿ ಈ ಮೂಲಕ ನಾವು ನಿಮಗೆ ಕೋರ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಏನಂತ ಹೇಳಂದ್ರೆ ಈ ಭತ್ತದಲ್ಲಿ ಬರ್ತಕ್ಕಂತ ಪ್ರಮುಖ ಕೀಟಗಳಾದ ಯಾವ ಅಂದ್ರೆ ನಮಗೆ ಕಾಂಡಕೊರಕ ಮತ್ತು ಎಲೆ ಸುರುಳಿ ರೋಗ, ಹುಳಗಳು. ಇವು ಏನಂತ ಹೇಳಂದ್ರೆ ನಮಗೆ ಈ ಭತ್ತದಲ್ಲಿ ನಮಗೆ ಬಹಳಷ್ಟು 30ರಿಂದ 40% ನಮಗೆ ಆರ್ಥಿಕವಾಗಿ ನಷ್ಟವನ್ನು ಉಂಟು ಮಾಡ್ತವೆ. ಆಮೇಲೆ ಇವು ಭತ್ತದ ಬೆಳೆಯ ಪ್ರಮುಖ ಕೀಟಗಳಾಗಿದ್ದು ಮತ್ತು ಇದು ಹೆಂಗಂತ ಅಂದ್ರೆ ಯಾವ ತರ ಎಲ್ಲಿ ಮೊಟ್ಟೆ ಇಡ್ತದೆ ಅಂದ್ರೆ ಯಾವಾಗ ಕಾಂಡದಿಂದ ಅಲ್ಲೊಂದು ಸಣ್ಣ ರಂಧ್ರವನ್ನು ಹಾಕಿ ಅಲ್ಲಿ ಮೊಟ್ಟೆ ಇಡ್ತೈತಿ. ಅದ್ರ ಮೂಲಕ ಮರಿಗಳು ಆಗ್ತಾವ. ಮುಂದ ನಾವು ನಾಟಿ ಮಾಡಿದ ಮೇಲೆ 30ರಿಂದ 35 ದಿನಕ್ಕೆ ಅವು ಏನ್ ನಾವು ಸುಳಿ ಬಿದ್ದದ ಅಂತ ಹೇಳಿ ಕರಿತೀವಿ. ಸೊ ಅದ್ರ ಮುಖಾಂತರ ಏನಂತ ಹೇಳಂದ್ರೆ ಸುಳಿ ಬೀಳುವ ಮುಖಾಂತರ ನಮಗ ಮುಂದೆ ಹೆಚ್ಚು ಮರಿಗಳ ಸಂಖ್ಯೆಯನ್ನ ಸಾಧಿಸಕ್ಕಾಗೋದಿಲ್ಲ. ಇದರಿಂದ ರೈತರಿಗೆ ನಷ್ಟವನ್ನು ಉಂಟು ಆಗ್ತೈತಿ. ಆಮೇಲೆ ಮುಂದೆ ನಾವು ಯಾವಾಗ ತೆನಿ ಹಾಕ್ತೈತಲ್ಲ ಆ ಟೈಮಲ್ಲೂ ಕಾಂಡಕೊರಕ ಬಂತಂತ ಹೇಳಂದ್ರೆ ನಮಗೆ ನಷ್ಟವನ್ನು ಉಂಟು ಮಾಡ್ತೈತಿ. ಸೊ ಈಗ ನಾವು ಒಂದು ಇದನ್ನೆಲ್ಲ ಮನಗಂಡು ಸಿಂಜೆಂಟ ಒಂದು ಹೊಸ ಹೊಸ ತಂತ್ರಜ್ಞಾನವನ್ನು ಹೊಂದಿರತಕ್ಕಂತ ಒಂದು ಹೊಸ ಹೊಸ ಉತ್ಪನ್ನವನ್ನ ನಾವು ಬಿಡುಗಡೆ ಮಾಡ್ತಾ ಇದೀವಿ. ಅದೇ ಇನ್ಸಿಪಿಯೋ ಅಂತಕ್ಕಂಥದ್ದು. ಇದು ಏನಂತ ಹೇಳಂದ್ರೆ ಪ್ಲಿನಾಜೋಲಿನ್ ತಂತ್ರಜ್ಞಾನವನ್ನು ಹೊಂದಿದ್ದು, ಇದು ಇನ್ಸಿಪಿಯೋ ಅಂತಕ್ಕಂಥದ್ದು ಭತ್ತದಲ್ಲಿ ಬರ್ತಕ್ಕಂಥ ನಾವು ಹಾನಿಕಾರಕ ಕೀಟಗಳಾದ ಕಾಂಡಕೊರಕ ಮತ್ತು ಎಲೆ ಸುರುಳಿ ರೋಗವನ್ನ ಹುಳಗಳನ್ನ ಇದು ಯಥೇಚ್ಛವಾಗಿ ನಿಯಂತ್ರಣ ಮಾಡೋದಲ್ಲದೆ ಹೆಚ್ಚಿನ ಏನಂತೇಳಂದ್ರ ಸಿಂಪರಣೆ ಅಂತರವನ್ನು ಕೂಡ ಏನಂತೇಳಂದ್ರ ಹೆಚ್ಚಿಸಲು ಇದು ಸಹಾಯ ಮಾಡ್ತೈತೆ. ಅದ್ರ ಜೊತೆಗೆ ಕಾಂಡಕೊರೆ ಹುಳು ಮತ್ತು ಎಲೆ ಸುರುಳಿ ಹುಳುಗಳನ್ನ ನಿಯಂತ್ರಣ ಮಾಡೋದಲ್ಲದೆ ಏನಂತೇಳಂದ್ರ ಅತ್ಯಂತ ಹೆಚ್ಚು ಪರಿಣಾಮಕಾರಿ ಪರಿಹಾರವನ್ನು ಏನಂತೇಳಂದ್ರೆ ಇದು ಇನ್ಸಿಪಿಯೋ ಒದಗಿಸ್ತೈತೆ. ಆಮೇಲೆ ಈ ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ಡೈಅಮೈಡ್ಸ್ ಗಳಿಂದ ಕೀಟಗಳು ಪ್ರತಿರೋಧವನ್ನು ಹೊಂದಿರ್ತಾವ. ಸೊ ಅಂತ ಕೀಟಗಳನ್ನು ಇದು ನಿಯಂತ್ರಣ ಮಾಡ್ತಕ್ಕಂಥ ಕಾರ್ಯಕ್ಷಮತೆ ಈ ನಮ್ಮ ಸಿಂಜೆಂಟಾದ ಪ್ಲೀನಾಜೋಲಿನ್ ಟೆಕ್ನಾಲಜಿ ಹೊಂದಿರತಕ್ಕಂಥ ಇನ್ಸಿಪಿಯೋ ಹೊಂದೈತೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಏನಂತ ಹೇಳಂದ್ರ ಒಂದಿಷ್ಟು ಕಾರ್ಯ ವೈಖರಿಗಳು ಅಥವಾ ಮತ್ತು ರೈತರಿಗೆ ಆಗುವಂತ ಲಾಭಗಳು ಇನ್ಸಿಪಿಯೋ ಸಿಂಪಡಣೆ ಮಾಡೋದ್ರಿಂದ, ಭತ್ತದಲ್ಲಿ ಇನ್ಸಿಪಿಯೋ ಸಿಂಪಡಣೆ ಮಾಡೋದ್ರಿಂದ ರೈತರಿಗೆ ಏನ್ ಲಾಭ ಆಗ್ತೈತೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡೋದಾದ್ರೆ, ಈ ಇನ್ಸಿಪಿಯೋ ಅಂತಕ್ಕಂಥದ್ದು ಮೊಟ್ಟ ಮೊದಲನೇ ಬಾರಿಗೆ ಸಿಂಜೆಂಟಾ ಭತ್ತದಲ್ಲಿ ನಮ್ಮ ಏನು ಕೃಷಿ ರಂಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಭತ್ತದಲ್ಲಿ ಸಿಂಜೆಂಟಾ ಪ್ರಸ್ತುತ ಪಡಿಸ್ತಾ ಇದೆ. ಗ್ರೂಪ್ 30 ಮಾಲಿಕ್ಯೂಲ್ ಅಂದ್ರೆ ನಾವು ನೋವಲ್ ಹೊಸ ಕಾರ್ಯಕ್ಷಮತೆಯನ್ನು ಕಾರ್ಯವಿಧಾನ ವೈಖರಿಯನ್ನು ಹೊಂದಿರತಕ್ಕಂಥ ಹೊಸ ಹೊಸ ಗ್ರೂಪ್ 30 ಔಷಧಿಯನ್ನ ನಾವು ಭತ್ತದ ಬೆಳೆಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದು ಅತ್ಯಂತ ನಾವೀನ್ಯ ಅಥವಾ ಹೊಸ ತಂತ್ರಜ್ಞಾನವನ್ನು ಹೊಂದಿರತಕ್ಕಂಥ ಉತ್ಪನ್ನ ಇದಾಗಿದೆ. ಅದರ ಜೊತೆಗೆ ಈ ಇನ್ಸಿಪಿಯೋ ಸಿಂಪಡಣೆ ಮಾಡೋದ್ರಿಂದ ನಮಗೆ ಇನ್ಸಿಪಿಯೋ ಸಿಂಪಡಣೆ ಮಾಡಿದ ಮೇಲೆ ಎರಡು ಗಂಟೆ ಮೇಲೆ ನಮಗೆ ಎಷ್ಟೇ ಮಳೆ ಆದ್ರೂ ಕೂಡ ಇನ್ಸಿಪಿಯೋದಿಂದ 100ಕ್ಕೆ 100% ಲಾಭವನ್ನ ನಾವು ಗಳಿಸಬಹುದು. ಅದ್ರ ಜೊತೆಗೆ ಏನಂತ ಹೇಳಂದ್ರೆ ಈ ಇನ್ಸಿಪಿಯೋ ಅಂತಕ್ಕಂಥದ್ದು ವಿಶಾಲ ಶ್ರೇಣಿ ಕೀಟನಾಶಕ ಆಗಿರೋದ್ರಿಂದ ಇದು ಭತ್ತದಲ್ಲಿ ಬರ್ತಕ್ಕಂಥ ಪ್ರಮುಖ ಕೀಟಗಳಾದ ಕಾಂಡಕೊರಕ ಮತ್ತು ಎಲೆ ಸುರುಳಿ ಕೀಟಗಳನ್ನ ಯಥೇಚ್ಛವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಶಕ್ತಿ ಇದು ಹೊಂದೈತೆ. ಆಮೇಲೆ ಇದು ಇನ್ಸಿಪಿಯೋ ಸಿಂಪಡಣೆ ಮಾಡೋದ್ರಿಂದ ಬರೀ ಹುಳಗಳ ಅಷ್ಟೇ ಅಲ್ಲ, ಇದು ಮೊಟ್ಟೆ ಮತ್ತು ಹುಳ ಮತ್ತು ಪತಂಗಗಳನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥ ಸಾಮರ್ಥ್ಯ ಇದು ಹೊಂದೈತೆ. ಆಮೇಲೆ ಈ ಇನ್ಸಿಪಿಯೋ ಸಿಂಪಡಣೆ ಮಾಡೋದ್ರಿಂದ ನಮಗೆ ದೀರ್ಘಾವಧಿಯ ನಿಯಂತ್ರಣವನ್ನು ಕಂಡುಕೊಳ್ಳೋದ್ರಿಂದ ನಮಗೆ ಒಳ್ಳೆಯ ಬೆಳವಣಿಗೆ, ಸುಧಾರಿತ ಬೆಳೆ ಮತ್ತು ಆರೋಗ್ಯಕರ ಬೆಳೆಯನ್ನ ಇನ್ಸಿಪಿಯೋ ಸಿಂಪಡಣೆ ಮಾಡೋದ್ರಿಂದ ಪಡಿಬಹುದು. ಅದ್ರ ಜೊತೆಗೆ ಈ ಭತ್ತದ ನಾಡು ಏನಂತ ಹೇಳಂದ್ರ ಬಿಸಿಲಿನ ನಾಡು. ಇಲ್ಲಿ ಬಹಳಷ್ಟು ಔಷಧಗಳು, ಮಾರುಕಟ್ಟೆಯಲ್ಲಿ ಸಿಗುವ ಔಷಧಗಳು ಕಾರ್ಯಕ್ಷಮತೆ ಬಹಳಷ್ಟು ಕಡಿಮೆ ಇರ್ತೈತಿ. ಯಾಕಂದ್ರೆ ಜಾಸ್ತಿ ಬಿಸಿಲು ಇರ್ತೈತೆ, ಇದರಿಂದ ಕಾರ್ಯಕ್ಷಮತೆ ಕಡಿಮೆ ಇರ್ತೈತೆ. ಸೊ ಅಂಥದ್ರಲ್ಲೂ ಈ ಇನ್ಸಿಪಿಯೋ ಬಹಳ ಯಥೇಚ್ಛವಾಗಿ ಕಾರ್ಯನಿರ್ವಹಿಸೋದ್ರಿಂದ ನಮಗೆ ಬಿಸಿಲಿನಲ್ಲೂ ಕೂಡ ಒಳ್ಳೆ ಕಾರ್ಯಕ್ಷಮತೆಯನ್ನ ಇದು ಹೊಂದೈತೆ. ಅದ್ರ ಜೊತೆಗೆ ಏನಂತ ಹೇಳಂದ್ರ ಈ ಔಷಧ ಇನ್ಸಿಪಿಯೋ ಅಂತಕ್ಕಂಥದ್ದು ಒಂದು ಸುರಕ್ಷಿತ ಔಷಧ ಭತ್ತದ ಬೆಳೆಯಲ್ಲಿ. ಅದನ್ನ ನಾವು ಸಿಂಪಡಣೆ ಮಾಡಿದ್ದೇ ಆದ್ರೆ ನಮಗೆ ಒಳ್ಳೆಯ ಲಾಭವನ್ನ, ಇಳುವರಿಯ ಲಾಭವನ್ನ ನಾವು ನಾವು ಪಡೆಯೋದಕ್ಕೆ ಇದು ಸಾಧ್ಯ ಆಗ್ತೈತೆ. ಈಗ ನಾವು ಏನಂತ ಹೇಳಂದ್ರೆ, ಭಾರತ ದೇಶದಲ್ಲಿ ನಾವು ಭಾರತ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಈ ತರ ಇನ್ಸಿಪಿಯೋ ಅನ್ನು ನಾವು ಟೆಸ್ಟ್ ಮಾಡಿದೀವಿ. ಎಲ್ಲಾ ರಾಜ್ಯಗಳಲ್ಲಿ ಭತ್ತದ ಬೆಳೆಯತಕ್ಕಂಥ ಎಲ್ಲಾ ರಾಜ್ಯಗಳಲ್ಲಿ ಇದನ್ನು ನಾವು ಟೆಸ್ಟ್ ಮಾಡಿದೀವಿ. ಬಹಳ ಒಳ್ಳೆ ಒಂದು ರಿಸಲ್ಟ್ ಸಿಕ್ಕೈತೆ ನಮಗೆ. ಇಲ್ಲಿ ನೀವು ಕಾಣಬಹುದು, ಇತರೆ ಪದ್ಧತಿಗಳಲ್ಲಿ ಮತ್ತು ಇನ್ಸಿಪಿಯೋ ಅಥವಾ ಸಿಂಜೆಂಟಾ ಪದ್ಧತಿಗಳಲ್ಲಿ ನೀವು ನೋಡಿದ್ರೆ ನಿಮಗೆ ಕೆಂಪು ಬಣ್ಣದ ಧ್ವಜಗಳು ಬಹಳಷ್ಟು ಅದಾವೆ. ಹೌದಾ? ಒಂದನೇ ಚಿತ್ರ ಬಿಟ್ಟು ಮೂರು ಚಿತ್ರಗಳಲ್ಲಿ ನಿಮಗೆ ಕೆಂಪು ಬಣ್ಣದ ಧ್ವಜಗಳು ಬಹಳಷ್ಟು ಕಾಣಿಸ್ತವೆ. ಆದರೆ ಇನ್ಸಿಪಿಯೋ ಫೋಟೋದಲ್ಲಿ ನಿಮಗೆ ಯಾವುದೇ ತರ ಧ್ವಜಗಳು ಕಂಡು ಬರೋದಿಲ್ಲ, ಓನ್ಲಿ ಒಂದು ಅಷ್ಟೇ ನಿಮಗೆ ಕಂಡು ಬರ್ತೈತೆ. ಇದರಿಂದ ನಾವು ಏನಂತೇಳಂದ್ರೆ, ಎಲ್ಲಿ ಧ್ವಜ ಅದಾವಲ್ಲ ಅಲ್ಲಿ ಕಾಂಡ ಕೊರಕದ ಸಮಸ್ಯೆ ಐತೆ ಅಂತ ಅಂದಂಗೆ. ಸೊ ಬೇರೆ ರೀತಿ ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ಔಷಧಿಗಳಿಂದ ನಮಗೆ ಜಾಸ್ತಿ ಕಾರ್ಯಕ್ಷಮತೆಯನ್ನು ಹೊಂದಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ಇನ್ಸಿಪಿಯೋ ಸಿಂಪಡಣೆ ಮಾಡಿದಲ್ಲಿ ನಮಗೆ ಹೆಚ್ಚು ಕಾರ್ಯಕ್ಷಮತೆ ಮತ್ತು ಬಹಳ ದಿನಗಳವರೆಗೂ ನಿಯಂತ್ರಣ ಕಾಂಡ ಕೊರಕ ಮತ್ತು ಎಲೆ ಸುರುಳಿಗಳಿಂದ ನಾವು ಇದರಲ್ಲಿ ಕಾಣಕ್ಕೆ ಸಾಧ್ಯ ಐತೆ. ಸೊ ಈ ಇನ್ಸಿಪಿಯೋ ಯಾವ ಟೈಮಲ್ಲಿ ಇದನ್ನು ನಾವು ಸಿಂಪಡಣೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ತಿಳಿದು ಬರೋಣ. ಈ ಇನ್ಸಿಪಿಯೋನ ಭತ್ತ ನಾಟಿ ಮಾಡಿದ ಮೇಲೆ ಸುಮಾರು 15ರಿಂದ 25 ದಿನಗಳ ಒಳಗೆ ಇದನ್ನು ನಾವು ಇನ್ಸಿಪಿಯೋನ ಸಿಂಪಡಣೆ ಮಾಡಬೇಕು. ನಾಟಿ ಮಾಡಿದ ಮೇಲೆ 15ರಿಂದ 25 ದಿನಗಳ ಒಳಗೆ ಇನ್ಸಿಪಿಯೋನ 120 ಮಿಲಿ ಒಂದು ಎಕರೆಗೆ ಇದನ್ನ ನಾವು ಶಿಫಾರಸ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನಂತ ಹೇಳಂದ್ರೆ, 150ರಿಂದ 200 ಲೀಟರ್ ಪ್ರತಿ ಎಕರೆಗೆ ನಾವು ನೀರನ್ನ ತಗೊಂಡು ಸಿಂಪಡಣೆ ಮಾಡಬೇಕು. ಒಂದನೇ ಸಿಂಪಡಣೆ 15ರಿಂದ 25 ದಿನ ಆದರೆ ಎರಡನೇ ಸಿಂಪಡಣೆ ಯಾವಾಗಪ್ಪ ಅಂತ ಹೇಳಂದ್ರೆ 35ರಿಂದ 45 ದಿನಕ್ಕೆ, ನಾಟಿ ಮಾಡಿದ್ಮೇಲೆ 45 ದಿನಕ್ಕೆ ನಾವು ಇದನ್ನ ಸಿಂಪಡಣೆ ಮಾಡಿದೀವಿ ಅಂತ ಹೇಳಂದ್ರೆ ಭತ್ತದಲ್ಲಿ ಬರ್ತಕ್ಕಂಥ ಕಾಂಡ ಕೊರಕ ಮತ್ತು ಎಲೆ ಸುರುಳಿ ಹುಳಗಳನ್ನ ನಾವು ಬಹಳ ಯಥೇಚ್ಛವಾಗಿ ನಾವು ಅದನ್ನ ನಿಯಂತ್ರಣ ಮಾಡುವಲ್ಲಿ ನಾವು ಯಶಸ್ವಿಗೊಳ್ತೇವೆ. ಈಗ ಈ ಇನ್ಸಿಪಿಯೋ ಎಷ್ಟು ಪ್ಯಾಕಿಂಗ್ಗಳಲ್ಲಿ ಅವೈಲೇಬಲ್ ಐತಂತಕ್ಕಂಥದ್ರ ಬಗ್ಗೆ ನಾವು ನೋಡೋದಾದ್ರೆ, ಇನ್ಸಿಪಿಯೋ ಅಂತಕ್ಕಂಥದ್ದು ಏನಂತ ಹೇಳಂದ್ರ ಮೂರು ಬೇರೆ ಬೇರೆ ಪ್ಯಾಕ್ಗಳಲ್ಲಿ ಅವೈಲೇಬಲ್ ಐತೆ. ಒಂದ್ ಎಕರೆಗೆ 120 ml ಒಂದು, ಆಮೇಲೆ 240 ml ಮತ್ತು 600 ml ಗಳ ಪ್ಯಾಕ್ಗಳಲ್ಲಿ ಇನ್ಸಿಪಿಯೋ ಲಭ್ಯ ಇರ್ತೈತೆ. ಈಗ ಇವೆಲ್ಲ ಇನ್ಸಿಪಿಯೋ ಬಗ್ಗೆ ತಿಳ್ಕೊಂಡ್ರಿಲ್ಲ. ಈಗ ನಮ್ಮ ಶಿವಾನಂದ್ ಸರ್ ಏನಂತ ಹೇಳಂದ್ರೆ, ಈ ಇನ್ಸಿಪಿಯೋದು ಯಾವ ತರ ಒಂದೇ ನುಡಿಯದಲ್ಲಿ ಯಾವ ತರ ಹೇಳ್ತಾರ ಅಂತಕ್ಕಂಥದ್ರ ಬಗ್ಗೆ ಕೇಳ್ಕೊಂಡು.
ಧನ್ಯವಾದಗಳು ಪ್ರಭಾಕರ್. ಸಂಕ್ಷಿಪ್ತವಾಗಿ ಕೀಟ ಬಾಧೆಯ ಬಗ್ಗೆ, ಎಲೆ ಸುರುಳಿ ಹುಳ ಮತ್ತು ಕಾಂಡಕೊರಕದ ಬಗ್ಗೆ, ಭತ್ತದಲ್ಲಿ ಬರುವಂತ ಈ ಕೀಟಗಳ ಬಗ್ಗೆ ಮಾಹಿತಿ ಕೊಟ್ರಿ ಮತ್ತು ಅದರ ಜೊತೆಗೆ ಅದಕ್ಕೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತ ಇನ್ಸಿಪಿಯೋ ಬಗ್ಗೆ ಸಂಪೂರ್ಣವಾಗಿ ಮತ್ತು ಸಂಕ್ಷಿಪ್ತವಾಗಿ ಈ ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಸೊ ಈಗ ನೀವು ಎಲ್ಲರೂ ನೋಡ್ತಿರುವಂತೆ ಈ ಕಾಂಡಕೊರಕ, ಭತ್ತದಲ್ಲಿ ಬರುವಂತ ಕಾಂಡಕೊರಕ ಮತ್ತು ಎಲೆ ಸುರುಳಿ ಒಂದು ಕೀಟಕ್ಕೆ, ಕೀಟ ಬಾಧೆಗೆ ಒಂದು ಹೊಸ ತಂತ್ರಜ್ಞಾನ ಇನ್ಸಿಪಿಯೋ ಈಗ ಒಂದು ಹೊಸ ಇತಿಹಾಸವನ್ನ ಬರೆಯಕ್ಕೆ ನಿಮ್ಮೆಲ್ಲರ ಮುಂದೆ ಬಂದಿದೆ. ಕಳೆದ ವರ್ಷ ನಾವು ಬಿಡುಗಡೆ ಮಾಡಿದ ಮೇಲೆ ಎಲ್ಲ ರೈತರು ಬಳಸಿದಂತ ಪ್ರತಿಯೊಬ್ಬರ ರೈತರು ಉತ್ತಮ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ನೆನಪಿರ್ಲಿ ನಿಮ್ಮೆಲ್ಲ ರೈತರಿಗೂ, ಬಳಸುವಂತ ಸಮಯ 15ರಿಂದ 25 ದಿನ ಮೊದಲನೇ ನಾಟಿ ಮಾಡಿ ಮೊದಲನೇ ಸಿಂಪರಣೆ, ಅದು ತದನಂತರದಲ್ಲಿ ಎರಡನೇ ಸಿಂಪರಣೆ 35ರಿಂದ 45 ದಿನಕ್ಕೆ. ಎರಡು ಸಿಂಪರಣೆ ನೀವು ಕೈಗೊಂಡಿದ್ದೇ ಆದಲ್ಲಿ ನಿಮಗೆ ಭತ್ತದಲ್ಲಿ ಬರುವಂತ ಕಾಂಡಕೊರಕ ಮತ್ತು ಎಲೆ ಸುರುಳಿ ಕೀಟ ಬಾಧೆಯಿಂದ ನೀವು ಮುಕ್ತರಾಗಕ್ಕೆ ಸಾಧ್ಯ ಇದೆ. ಸೊ ನೀವು ಕಳೆದ ವರ್ಷ ನಾವು <clears throat> ನೋಡಿದಂತೆ ಮೊಟ್ಟ ಮೊದಲ ಬಾರಿಗೆ ಇನ್ಸಿಪಿಯೋ ಬಂದಾಗ ಅವರೇ ಖುದ್ದಾಗಿ ಇಂಟ್ರೆಸ್ಟ್ ತೋರಿಸಿ ಪ್ರಪ್ರಥಮ ಬಾರಿಗೆ ಈ ಒಂದು ಇನ್ಸಿಪಿಯೋನ್ನ ಖರೀದಿ ಮಾಡಿ ಅದರ ಪ್ರಯೋಜನಗಳ ಲಾಭಗಳನ್ನ ಪಡ್ಕೊಂಡಿರುವಂತ ರೈತರನ್ನು ನೀವು ಚಿತ್ರದಲ್ಲಿ ನೋಡಬಹುದು. ಕಳಗರ ನಾಗೇಶ್ವರ ರಾವ್, ಸಿಂಧನೂರು ಮಾರ್ಕೆಟ್ಗೆ ಹೊಂದ್ಕೊಂಡಿರುವಂತ ರೈತರು ಬಳಸಿ ಇದರ ಸಂಪೂರ್ಣವಾದ ಲಾಭ ಮತ್ತು ಪ್ರಯೋಜನಗಳನ್ನು ಪಡ್ಕೊಂಡಿದ್ದಾರೆ. ಸೊ ಸುಮಾರು ರೈತರು ನಾವು ಈ ಕಳೆದ ವರ್ಷ ಬಳಸಿದ್ದನ್ನು ನೋಡಿದೀವಿ ಮತ್ತು ಕೆಲವೊಂದಿಷ್ಟು ರೈತರಿಗೆ ಕೊನೆಯ ಸಮಯದಲ್ಲಿ ಈ ಪ್ರಾಡಕ್ಟ್ ಅನ್ನು ಅವರಿಗೆ ಲಭಿಸಲು ಸಾಧ್ಯ ಆಗಿಲ್ಲ. ಈ ವರ್ಷ ಆ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡಿದ್ದೀವಿ, ಪ್ರತಿಯೊಬ್ಬರಿಗೂ ಸಿಗುವಂತ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸಿಕೊಂಡಿದ್ದೀವಿ. ಸೊ ಇದು ಇನ್ಸಿಪಿಯೋ ಬಗ್ಗೆ ಸಂಪೂರ್ಣವಾದ ಮತ್ತು ಸಂಕ್ಷಿಪ್ತವಾದ ಮಾಹಿತಿ. Over to you Prabhakar.
Thank you sir, ಧನ್ಯವಾದಗಳು. ಸೊ ಇದ್ರ ಮೂಲಕ ನಾವು ಏನ್ ಹೇಳ್ತೇವೆ ಅಂತ ಹೇಳಂದ್ರೆ, ಇನ್ಸಿಪಿಯೋ ಅನ್ನ ಸಿಂಪಡಣೆ ಮಾಡಿ ಭತ್ತದಲ್ಲಿ ಬರ್ತಕ್ಕಂಥ ಈ ಕಾಂಡಕೊರಕ ಮತ್ತು ಎಲೆ ಸುರುಳಿ ಹುಳಗಳನ್ನ ನಿಯಂತ್ರಣ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಏನಂತ ಹೇಳಂದ್ರೆ, ನಾವು ಸಿಂಜೆಂಟಾದಿಂದ ರೈತರಿಗೆ ಏನೇನ್ ಸೇವೆ ಕೊಡ್ತಿದೀವಿ ಅಂತಕ್ಕಂಥದ್ದನ್ನು ನೀವು ನೋಡೋದಾದ್ರೆ, ಎಲ್ಲಾ ರೈತರು ಈ ಕ್ರಾಪ್ ವೈಸ್ ಗ್ರೋವರ್ ಆ್ಯಪ್ ಅಂತಕ್ಕಂಥದ್ದನ್ನ ನೀವು ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲಿಗೆ. ಇದು ಮಾಡ್ಕೊಂಡಿದ್ದೇ ಆದ್ರೆ ನಿಮಗೆ ಏನು ಲಾಭಗಳು ಅಂತ ಹೇಳಂದ್ರೆ, ಒಂದನೇದಾಗಿ ಏನಂದ್ರೆ ಗ್ರೋವರ್ ಲಾಯಲ್ಟಿ, ಅಂದ್ರೆ ರೈತರಿಗೆ ಒಂದು ಲಾಯಲ್ಟಿ ಆಗಿ ನಮ್ಗೆ ಯಾವುದೇ ಸಿಂಜೆಂಟ ಉತ್ಪನ್ನವನ್ನ ನೀವು ಪರ್ಚೇಸ್ ಮಾಡಿದೆ ತಗೊಂಡ್ರೆ ಅಂತ ಹೇಳಂದ್ರ ಅಲ್ಲಿ QR code scanner ಇರ್ತೈತಿ. ಅದನ್ನ ನೀವು ಸ್ಕ್ಯಾನ್ ಮಾಡಿದ್ರೆ ಅಂದ್ರೆ ನಿಮಗೆ ಪಾಯಿಂಟ್ಸ್ ಬರ್ತಾವ. ಆ ಪಾಯಿಂಟ್ಸ್ ದಿಂದ ಏನಂತ ಹೇಳಂದ್ರೆ ನೀವು ಲಾಭವನ್ನ ತಗೋಬಹುದು. ಅದ್ರ ಜೊತೆಗೆ ಏನಂತ ಹೇಳಂದ್ರೆ ಕ್ರಾಪ್ ಕ್ಯಾಲೆಂಡರ್, ಅಂದ್ರೆ ನೀವು ಯಾವ ದಿನ ಯಾವ ಬೆಳೆ ಅನ್ನ ನೀವು ನಾಟಿ ಮಾಡಿದ್ದೇ ಆಗಿದ್ದು ಅಥವಾ ಬಿತ್ತನೆ ಮಾಡಿದ ಮೇಲೆ ಅದನ್ನ ನೀವು ಜಸ್ಟ್ ಒಂದು ಡೇಟ್ ಕೊಟ್ರೆ ಸಾಕು. ಆ ಡೇಟಿಗೆ ಏನೇನು ಸಿಂಪಡಣೆ ಮಾಡಬೇಕು, ಮುಂದೆ ಆ ಕ್ರಾಪ್ ಬೆಳವಣಿಗೆ ಹಂತದಲ್ಲಿ ಏನ್ ಸಿಂಪಡಣೆ ಮಾಡಬೇಕು, ಆಮೇಲೆ 30 ದಿನಕ್ಕೆ ಏನ್ ಸಿಂಪಡಣೆ ಮಾಡ್ಬೇಕು, 40 ದಿನಕ್ಕೆ ಏನ್ ಸಿಂಪಡಣೆ ಮಾಡ್ಬೇಕು, ಹೂವು ಆಡೋ ಟೈಮಲ್ಲಿ ಏನ್ ಸಿಂಪಡಣೆ ಮಾಡ್ಬೇಕು ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಒಂದು ಮಾಹಿತಿಯನ್ನ ಈ ಅಪ್ಲಿಕೇಶನ್ ಅಥವಾ ಈ ಏನು ಕ್ರಾಪ್ ವೈಸ್ ಗ್ರೋವರ್ ಆ್ಯಪ್ ಏನೈತಲ್ಲ ಅದು ನಿಮಗೆ ಒದಗಿಸ್ಕೊಡ್ತೈತಿ. ಅದ್ರ ಜೊತೆಗೆ ನಮ್ಮ ಸಿಂಜೆಂಟಾದ ಎಲ್ಲ ಉತ್ಪನ್ನಗಳು ಯಾವ ತರ ಹೆಂಗ್ ಕೆಲಸ ಮಾಡ್ತೈತಿ ಅನ್ನೋದ್ರ ಬಗ್ಗೆನೂ ನಾವು ನೋಡ್ಬೋದು. ಅದ್ರ ಜೊತೆಗೆ ಏನಂದ್ರೆ ಬೀಜೋಪಚಾರ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೈತಿ. ಆಮೇಲೆ ಕ್ರಾಪ್ ಡಾಕ್ಟರ್, ನಿಮ್ಮ ಬೆಳೆಯಲ್ಲಿ ಯಾವುದೇ ತರ ಒಂದು ಏನಾದ್ರೂ ರೋಗಗಳು ಮತ್ತು ಬಾಧೆಗಳನ್ನ ನೀವು ಜಸ್ಟ್ ಒಂದು ಫೋಟೋ ಹೊಡೆದು ಅದರಲ್ಲಿ ಅಪ್ಲಿಕೇಶನ್ ಅಲ್ಲಿ ನೀವು ಅಪ್ಲೋಡ್ ಮಾಡಿದ್ರೆ ಸಾಕು, ಒಂದು 24 ಗಂಟೆಗಳ ಒಳಗೆ ನಿಮಗೆ ಅದು ಯಾವ್ದು ರೋಗ ಐತಿ, ಅದನ್ನ ಯಾವ ತರ ನಾವು ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಆಮೇಲೆ ಈ ಯಾವುದೇ ಮಾರುಕಟ್ಟೆಯಲ್ಲಿ ಸಿಗುವ ಪ್ರಾಡಕ್ಟ್ಗಳನ್ನ ನೀವು ಸ್ಕ್ಯಾನ್ ಮಾಡಿದ್ರೆ, ನಮಗೆ ಸ್ಕ್ಯಾನು ಮಾಡಿದ್ರೆ ಏನಂತ ಹೇಳಿದ್ರೆ ಇದು ಕ್ವಾಲಿಟಿದು ಐತೋ ಇಲ್ಲೋ, ಜೆನ್ಯೂನ್ ಪ್ರಾಡಕ್ಟ್ ಐತೋ ಇಲ್ಲೋ ಅನ್ನೋದನ್ನ ನೀವು ಗುರ್ತು ಮಾಡ್ಕೋಬಹುದು. ಅದ್ರ ಜೊತೆಗೆ ಏನಂತ ಹೇಳಂದ್ರೆ ವಾತಾವರಣ ಎಷ್ಟು ದಿನದಲ್ಲಿ ಮಳೆ ಆಗ್ತೈತೆ, ಮುಂದಿನ 7 ದಿನಗಳಲ್ಲಿ ವಾತಾವರಣ ಹೆಂಗೈತೆ, ಮಳೆ ಐತೋ ಇಲ್ಲೋ ಅನ್ನೋದ್ರ ಬಗ್ಗೆನೂ ನೀವು ಖಾತ್ರಿ ಪಡಿಸ್ಕೊಳ್ಬಹುದು. ಅದ್ರ ಜೊತೆಗೆ ಏನಂದ್ರೆ ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ಪ್ರೈಸ್ ಅದ ಎಷ್ಟು ಐತೆ, ಬೆಲೆ ಎಷ್ಟೈತೆ, ಮಾರುಕಟ್ಟೆಯಲ್ಲಿ ಬೆಲೆ ಎಷ್ಟೈತಿ, ನಿಮ್ಮ ಸಮೀಪದಲ್ಲಿ ಇರ್ತಕ್ಕಂಥ ಮಾರುಕಟ್ಟೆ ಬೆಲೆ ಎಷ್ಟೈತೆ ಅನ್ನೋದ್ರ ಬಗ್ಗೆ ನೀವು ನೋಡ್ಕೊಳ್ಬಹುದು ಈ ಕ್ರಾಪ್ ವೈಸ್ ಗ್ರೋವರ್ ಆ್ಯಪ್ ಮುಖಾಂತರ.
ಸೊ ಈ ಒಂದು ಧನ್ಯವಾದಗಳು ಪ್ರಭಾಕರ್, ಧನ್ಯವಾದಗಳು.
ಧನ್ಯವಾದಗಳು.
ಪ್ರತಿಯೊಬ್ಬ ವೀಕ್ಷಣೆಗಾರರಿಗೂ ನಮ್ಮ Syngenta India private limited company ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.
Thank you.
Thank you.